ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡ್ತಾ ಹೋಗಿ, ಎಲ್ಲರಿಗೂ ಕೂಡ ನನ್ನ ಈ ವಿಶ್ಲೇಷಣೆ ತಲುಪಲಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ಇರಲಿ. ಎಸ್, ಒಂದು ಡಿ ಬಾಸ್ ಏನೋ ಗೊತ್ತಿಲ್ಲ ನನಗೆ, ಆ ವಿಶೇಷಣ ಕೇಳೋಕೆ ನನಗೆ ಉರಿದು ಹೋಗುತ್ತೆ ಮೈಯಲ್ಲಿ. ಅವನು ಚಿತ್ರ ನಟ ದರ್ಶನ್ ಅವರ ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮುಗಿದಿದೆ, ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಇದರೊಂದಿಗೆ ಒಂದು ಹಂತ ಮುಗಿದಂತೆ ಆಗಿದೆ. ಇನ್ನು ನ್ಯಾಯಾಲಯದಲ್ಲಿ ಈ ಬಗ್ಗೆ ವಿಚಾರಣೆ ಮುಂದುವರಿಬೇಕು, ನ್ಯಾಯಾಲಯ ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕು. ಆ ಹಂತಕ್ಕೆ ಬಂದು ನಿಂತಿದೆ. ಸೊ ಈಗ ಗಮನಿಸಿದರೆ ದರ್ಶನ್ಗೆ ಒಂದು ಜಾಮೀನು ಸಿಗುವುದು ಕೂಡ ಅನುಮಾನ ಅಂತ ಹೇಳಲಾಗ್ತಾ ಇದೆ. Let us see what will happen. ಒಂದು ಹಂತ ಮುಗಿದಿದ್ದು ನಿಜ. ಅದರ ಜೊತೆಗೆ ಕಳೆದ ಸುಮಾರು 3 ತಿಂಗಳ ಅವಧಿಯಲ್ಲಿ ಮಾಧ್ಯಮಗಳು ಈ ವಿಚಾರವನ್ನು ಅತಿ ಎನ್ನುವಷ್ಟು ಕವರ್ ಮಾಡಿದ್ವು. ಅನುಮಾನನೇ ಬೇಕಾಗಿಲ್ಲ. ಕೆಲವೊಮ್ಮೆ ಇದು ಓವರ್ ಅಂತ ಅನಿಸ್ತಾ ಇತ್ತು. ಅದರ ಜೊತೆಗೆ ಒಂದು ಪ್ರೆಷರ್ ಕೂಡ ಬಿಲ್ಡಪ್ ಆದದ್ದು ನಿಜ. ಒಂದು ಒತ್ತಡ ಬಿಲ್ಡಪ್ ಮಾಡೋದು ಮಾಧ್ಯಮಗಳು, ಅದು ಸರ್ಕಾರದ ಮೇಲೆ ಇರಬಹುದು, ದರ್ಶನ್ನನ್ನು ಉಳಿಸಬೇಕು ಅಂತ ಯತ್ನ ನಡೆಸ್ತಾ ಇರುವವರ ಮೇಲೆ ಇರಬಹುದು, ಚಿತ್ರರಂಗದ ಮೇಲೆ ಇರಬಹುದು, ದರ್ಶನ್ ಪರವಾಗಿ ಹೋಮ ಹವನ ಮಾಡಿ ದೇವರನ್ನು ಬೇಡಿಕೊಂಡವರು ಇರಬಹುದು. ಎಲ್ಲರ ಮೇಲೆ ಒಂದು ಒತ್ತಡವನ್ನು ಸೃಷ್ಟಿಸುವುದರಲ್ಲಿ ಮಾಧ್ಯಮಗಳ ಯಶಸ್ವಿಯಾದವು. ಸೊ ಆ ದೃಷ್ಟಿಯಿಂದ ಇದು ಸ್ವಾಗತಾರ್ಹ. ಬಹಳ ದೃಷ್ಟಿಯಿಂದ ಇದು ಸ್ವಾಗತಾರ್ಹ ಅಲ್ಲದ ಅಂಶಗಳು ಇವೆ. ಹೇಗೆ ಅಂದರೆ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಹೋಗೋದು. ನಾನು ನೋಡ್ತಾ ಇದ್ದೆ, ದರ್ಶನಕ್ಕೆ 3 ದಿನದಿಂದ ಅದೇ ಆಗಿಲ್ವಂತೆ, ಇದೇ ಆಗಿಲ್ವಂತೆ. ಈ ರೀತಿಯ ಪತ್ರಿಕೋದ್ಯಮ ಅತಿ ಕೆಳ ಹಂತಕ್ಕೆ ಹೋದದ್ದು ನಿಜ, ಅನುಮಾನ ಅಲ್ಲ. ಆದರೆ ಪ್ರೆಷರ್ ಬಿಲ್ಡ್ ಆಗಿ ಪ್ರಕರಣ ಸರಿಯಾದ ದಾರಿಯಲ್ಲಿ ಸಾಗುವಂತೆ ಆದದ್ದು ನಿಜ. ಆ ದೃಷ್ಟಿಯಿಂದ ಸ್ವಾಗತಾರ್ಹ. ಇನ್ನು ನ್ಯಾಯಾಲಯದ ಮುಂದೆ ಚಾರ್ಜ್ ಶೀಟ್ ಸುಮಾರು 4000 ಪುಟಗಳ ಚಾರ್ಜ್ ಶೀಟ್ ಏನಿದೆ ಅದು, ಎಸ್, let us see. ಈ ಸಂದರ್ಭದಲ್ಲಿ ಕೂತು ನಾನು ಯೋಚನೆ ಮಾಡ್ತಾ ಇರುವುದು, ಮಾಧ್ಯಮ ಎಲ್ಲ ಪ್ರಕರಣದಲ್ಲಿ ಇದೇ ರೀತಿ ಒತ್ತಡವನ್ನು ಸೃಷ್ಟಿ ಮಾಡ್ತಾರಾ ಇಲ್ವಾ, ಇದು ನನ್ನ ಮುಂದಿರುವ ಪ್ರಶ್ನೆ. ನನ್ನ ಈ ಮುಂದಿರುವ ಪ್ರಶ್ನೆಗೆ ಬಹಳ ಮುಖ್ಯವಾದ ಕಾರಣ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಂತ.
ಸೌಜನ್ಯ ಪ್ರಕರಣ ನಡೆದು 11 ವರ್ಷಗಳಾಗಿದೆ. ಆ ಪುಟ್ಟ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವುದಕ್ಕೆ ಯಾರೂ ಯತ್ನ ಮಾಡಿಲ್ಲ. ಇಡೀ ವ್ಯವಸ್ಥೆ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಯಾರು ಅತ್ಯಾಚಾರ ನಡೆಸಿದ್ದಾರೋ ಅವರ ಪರವಾಗಿ ನಿಂತದ್ದು. ಮಾಧ್ಯಮ ಕೂಡ ಸೌಜನ್ಯರ ಬೆಂಬಲಕ್ಕೆ ನಿಂತಿಲ್ಲ. ಅವರ ಕುಟುಂಬದ ಕಣ್ಣೀರು ಮಾಧ್ಯಮವನ್ನು ಕರಗಿಸಲಿಲ್ಲ. ಅದಕ್ಕಿಂತ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಇದೆಯಲ್ಲ, ಆ ಧರ್ಮಸ್ಥಳದ ಒತ್ತಡ ಹೆಚ್ಚಾಯಿತು. ಎಲ್ಲ ರಾಜಕಾರಣಿಗಳು ಕೂಡ ಧರ್ಮಸ್ಥಳದ ಆ ಪ್ರಭುತ್ವ, ಧರ್ಮಸ್ಥಳದ ಸಪರೇಟ್ ದೇಶ ಇದ್ದಾಗೆ, ಅದು ಸಪರೇಟ್ ರಾಜ್ಯನೂ ಅಲ್ಲ, ದೇಶ ಧರ್ಮಸ್ಥಳ ಅಂದರೆ. ಅಲ್ಲಿ ಒಂದು ತುಂಡು ಭೂಮಿ ತೆಗೆದುಕೊಳ್ಳೋದಿದ್ರೂ ಕೂಡ ಖಾವಂದರ ಒಪ್ಪಿಗೆ ಬೇಕು. ಖಾವಂದರು ಅಂದರೆ ವೀರೇಂದ್ರ ಹೆಗ್ಗಡೆಯವರು. ವೀರೇಂದ್ರ ಹೆಗ್ಗಡೆಯ ಕುಟುಂಬ ಏನಿದೆ, ಆ ಕುಟುಂಬದ ಒಪ್ಪಿಗೆ ಇಲ್ಲದೆ ಅಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲ್ಲ. ತೇನ ವೀಣಾ ತೃಣಮಪಿ ನ ಚಲತಿ ನ ಚಲತಿ ಅಂತ ಒಂದು ಮಾತಿದೆ. ದೇವರು ಇದಿಲ್ಲದೆ ಯಾವುದು ಒಂದು ಚಲಿಸಲ್ಲ ಅಂತ. ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳದ ದೇವರು. ಅವರ ಧರ್ಮ ವೀರೇಂದ್ರ ಹೆಗ್ಗಡೆ ಹೇಗೆ ಅಂದರೆ ಅಲ್ಲಿರುವ ಅಣ್ಣಪ್ಪ ದೇವರು, ಮಂಜುನಾಥ ಎಲ್ಲರಿಗಿಂತ ಅವ್ರ ಮೇಲೇನೋ ಅನ್ನೋ ರೀತಿ. ಅವರು ಏನು ಹೇಳ್ತಾರೋ ಅದೇ ಸತ್ಯ, ಅವರು ಮಾಡಿದ್ದೇ ಸತ್ಯ, ಅವರ ಕುಟುಂಬ ಏನು ನಡೆದುಕೊಳ್ಳುತ್ತೋ ಅದೇ ಸತ್ಯ. ಅಲ್ಲಿ ತಿರುಗಿ ಮಾತನಾಡೋ ಹಾಗಿಲ್ಲ. ಅಲ್ಲಿ ಮಾಧ್ಯಮವೂ ಮಾತಾಡಲ್ಲ, ಏನೂ ಮಾತಾಡಲ್ಲ. ನೇತ್ರಾವತಿ ನದಿಯಲ್ಲಿ ಸಾವಿರಾರು ಹೆಣಗಳು ಹೋಗ್ತಾ ಇದ್ರು ಕೂಡ ಕೈ ಮುಗಿದು ಮಾಧ್ಯಮವನ್ನು ನಿಂತ್ಕೊಳ್ಳುತ್ತೆ, ಪೊಲೀಸ್ ನಿಂತ್ಕೊಳ್ಳುತ್ತೆ, ಸರ್ಕಾರ ನಿಂತ್ಕೊಳ್ಳುತ್ತೆ, ಎಲ್ಲ ನಿಂತ್ಕೊಳ್ಳುತ್ತೆ. ಸೊ ಅದರಿಂದ ನನಗೆ ಈ ಸಂದರ್ಭದಲ್ಲಿ ಆ ಪುಟ್ಟ ಹೆಣ್ಣು ಮಗಳು ಸೌಜನ್ಯ ನೆನಪಾಗ್ತಾಳೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಆಗಿಲ್ವಲ್ಲ, ನ್ಯಾಯ ಕೊಡಬೇಕಾದವ್ರು ಕೊಟ್ಟಿಲ್ವಲ್ಲ, ಅವರಿಗೆ ಧಿಕ್ಕಾರ ಇರಲಿ. ಅದರ ಜೊತೆಗೆ ಈ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಂತ ಹೇಳಿದೆ ನಾನು. ಧರ್ಮಸ್ಥಳ ಮಂಜುನಾಥ ಹಿಂದೂ ದೇವರು ಮಂಜುನಾಥ, ಆತ ವಿಷ ಕುಡಿದವನು, ವಿಷಕಂಠ ಅಲ್ವಾ ಧರ್ಮಸ್ಥಳದ ಮಂಜುನಾಥ. ಆದರೆ ಅದರ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಕುಟುಂಬ ಏನಿದೆ ಅವರು ಜೈನರು. ಜೈನರು ಹಿಂದೂ ದೇವಸ್ಥಾನದ ಒಂದು ಆಡಳಿತಾಧಿಕಾರಿನೋ ಇನ್ನೊಂದು ಆ ಖಾವಂದರಾಗಿರೋದಿದೆಯಲ್ಲ, ಅದನ್ನು ಈ ಕಟ್ಟ ಹಿಂದೂಗಳು ಹೇಗೆ ಒಪ್ಪುತ್ತಾರೆ? ಹೇಗಿದ್ದರೂ ನಮಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಅನ್ನೋದೇನಿದೆ ಅದು ಹಿಂದುತ್ವದ ಒಂದು ಕೇಂದ್ರ ಅಂತ. ಅದು ಹೇಗಿದೆ ಅಂತ ನಾನು ಹೇಳಲಾರೆ. ಹೇಗೆ ಒಪ್ಕೋತಾರೆ ಜೈನರು?
ಯಾಕೆ ಜೈನರೇ ಹಿಂದೂ ದೇವಸ್ಥಾನದ ಮುಖ್ಯಸ್ಥರಾಗಿದ್ದಾರೆ? This is the first question. ನಿಜ, ದಕ್ಷಿಣ ಕನ್ನಡದಲ್ಲಿ ಜೈನರ ಆಡಳಿತ ಇತ್ತು ಅಂತ ಬಲ್ಲಾಳರು ಆಳ್ವಿಕೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಜೈನರನ್ನೇ ತಂದು ಹಿಂದೂ ದೇವಸ್ಥಾನಕ್ಕೆ ಮುಖ್ಯಸ್ಥರನ್ನಾಗಿ ನೇಮಿಸಿರಬಹುದಾ? ಇದು ಧಾರ್ಮಿಕವಾಗಿ ಸರಿನಾ? ಜೈನರು ಬಂದು ಹಿಂದೂ ದೇವಸ್ಥಾನದ ಆಡಳಿತವನ್ನು ವಹಿಸ್ಕೋತಾರೆ ಅಂದರೆ ಏನು? ಇದನ್ನು ನಾನು ಕಟ್ಟ ಹಿಂದುತ್ವವಾದಿಗಳಿಗೆ ಕೇಳ್ತೀನಿ. ನೀವು ಇವತ್ತು ಜೈನರು ಬಂದು ಹಿಂದೂ ದೇವಸ್ಥಾನ ನೋಡ್ಕೋತಾರೆ ಅಂದರೆ ನಾಳೆ ಇನ್ನೊಂದು ಧರ್ಮದವ್ರು ಬಂದು ನೋಡ್ಕೋತಾರೆ, ಅವಾಗ ಹೇಗೆ ವಿರೋಧ ಮಾಡ್ತೀರಿ? ನೀವು ಹೋಗ್ಬಿಟ್ಟು ಹಿಂದೂ ದೇವಸ್ಥಾನದ ಎದುರುಗಡೆ ಮುಸ್ಲಿಮರು ವ್ಯಾಪಾರ ಮಾಡೋದಕ್ಕೆ ವಿರೋಧಿಸುವ ಜನ ನೀವು. ಹೊಟ್ಟೆಪಾಡಿಗಾಗಿ ಎಲ್ಲೋ ಹಿಂದೂ ದೇವಸ್ಥಾನ ಎದುರುಗಡೆ ಬಂದು ಕಲ್ಲಂಗಡಿನೋ ಇನ್ನೊಂದೋ ಮತ್ತನ್ನ ಮಾರಾಟ ಮಾಡಿದರೆ ಅವ್ರ ಮೇಲೆ ಅಟ್ಯಾಕ್ ಮಾಡುವ ಜನ ನೀವು. ನೀವು ಹೇಗೆ ಧರ್ಮಸ್ಥಳದ ಹಿಂದೂ ದೇವಸ್ಥಾನದ ಆಡಳಿತವನ್ನು ಒಬ್ಬ ಜೈನ ಹೆಗ್ಗಡೆ ನೋಡ್ಕೊಳ್ಳೋದನ್ನು ಹೇಗೆ ಒಪ್ತೀರಿ? ಇದು ನನ್ನ ಪ್ರಶ್ನೆ, ಉತ್ತರ ಕೊಡೋದು. ಯಾರು ಬೇಕಾದರೂ ಓಕೆನಾ, ಮಾಡ್ಬೋದಾ? ಇದು ಪ್ರಶ್ನೆ. ಅದರ ಜೊತೆಗೆ ಕೆಲವೊಂದು ಬೆಳವಣಿಗೆಗಳಲ್ಲಿವೆ. ನನಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ 1974ರವರೆಗೆ ಧರ್ಮಸ್ಥಳದಲ್ಲಿ ಇರುವ ಆಸ್ತಿ ಪ್ರತಿಯೊಂದೂ ಕೂಡ ಮಂಜುನಾಥ ದೇವರ ಹೆಸರಿನಲ್ಲಿತ್ತು ಅಪ್ ಟು 1974. ಅಂದರೆ ಈ ಆಸ್ತಿ ಧರ್ಮಸ್ಥಳದ ಮಂಜುನಾಥನಿಗೆ ಸೇರಿದೆ ಅಂತ ಖಾತೆಗಳಲ್ಲಿ, ದಾಖಲೆಗಳಲ್ಲಿ ಅದು ಮಂಜುನಾಥ ದೇವರ ಹೆಸರಿತ್ತು. ಭಾಳಷ್ಟು ಕಡೆ ಹಿಂದೂ ದೇವಸ್ಥಾನಗಳೇನಿದೆಯಲ್ವ, ಆ ಹಿಂದೂ ದೇವಸ್ಥಾನಕ್ಕೆ ಸೇರಿದ ಆಸ್ತಿಗಳಿಗೆ ಯೂಸ್ವಲಿ ದೇವರ ಹೆಸರು ಇರುತ್ತೆ. ಆದರೆ 1974ರಲ್ಲಿ ನನಗೆ ಬಂದ ಮಾಹಿತಿಯ ಪ್ರಕಾರ ಈ ಆಸ್ತಿ ಮಂಜುನಾಥನ ಹೆಸರಿನಲ್ಲಿದ್ದಂಥ ಆಸ್ತಿ ಅದು ವೀರೇಂದ್ರ ಹೆಗ್ಗಡೆ ಕುಟುಂಬದ ಹೆಸರಿಗೆ ವರ್ಗಾವಣೆ ಆಯಿತು ಅಂತ ಹೇಳಲಾಗ್ತಾ ಇದೆ. ನಿಜನಾ ಇದು? ದೇವರ ಆಸ್ತಿ ಹೆಗ್ಗಡೆ ಕುಟುಂಬದ ಆಸ್ತಿಯಾಗಿ ಪರಿವರ್ತನೆ ಆಗಿದೆಯಾ? ಇದು ಪ್ರಶ್ನೆ. ಹಾಗಿದ್ದರೆ ಅದರ ಜೊತೆಗೆ ಇದು ಈ ದೇವಸ್ಥಾನ ನಿಜವಾಗಿ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಬೇಕಾಗಿತ್ತು ಅಲ್ವಾ? ಧಾರ್ಮಿಕ ದತ್ತಿ ಇಲಾಖೆ ಈ ದೇವಸ್ಥಾನದ ನಿರ್ವಹಣೆ ಮಾಡಬೇಕು. ಅತಿ ದೊಡ್ಡ ದೇವಸ್ಥಾನ ಇದು. ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆಯಾ, ಸೇರಿಲ್ವಾ? ಧಾರ್ಮಿಕ ದತ್ತಿ ಇಲಾಖೆ ಬಂದು ಈ ಒಂದು ಧರ್ಮಸ್ಥಳದ ದೇವಸ್ಥಾನ, ಅದಕ್ಕೆ ಬರುವ ಆದಾಯ ಮೊದಲಾದರ ತನಿಖೆ ನಡೆಸ್ತಾ ಇದೆಯಾ?
ಎಷ್ಟು ಭಕ್ತರಿಂದ ಬಂದ ಹಣ ಎಷ್ಟು, ಅದು ಎಲ್ಲಿ ಖರ್ಚಾಗಿದೆ, ಹ್ಯಾಕ್ ಖರ್ಚಾಗ್ತಾ ಇದೆ, ಈ ಬಗ್ಗೆ ಪರಿಶೀಲನೆ ನಡೆದಿದೆಯಾ? ಅಥವಾ 1974ರಲ್ಲಿ ಧರ್ಮಸ್ಥಳದ ಸಂಪೂರ್ಣ ಮಂಜುನಾಥ ದೇವರ ಹೆಸರಿನಲ್ಲಿದ್ದ ಆಸ್ತಿ ಸಂಪೂರ್ಣವಾಗಿ ವೀರೇಂದ್ರ ಹೆಗ್ಗಡೆ ಕುಟುಂಬದ ಇದಕ್ಕೆ ಬಂದರೆ ಈಗ ಸಂಪೂರ್ಣವಾಗಿ ಅದು ಕುಟುಂಬದ ಆಸ್ತಿನ? ಅದು ಕುಟುಂಬದ ಆಸ್ತಿ ಅಂತಾದರೆ ಅಲ್ಲಿ ಬರುವ ಆದಾಯ ಏನಿದೆ ಆ ಸಂಪೂರ್ಣ ಆದಾಯಕ್ಕೆ ಬಾಪ್ ನಹಿ ಪುಕಾರ್ ನಹಿ, ಅದೇನಿದ್ರೂ ಕೂಡ ಹೆಗ್ಗಡೆ ಕುಟುಂಬದ ಆದಾಯವಾಗಿ ಪರಿವರ್ತನೆ ಆಗುತ್ತೆ. ಅದರ ಲೆಕ್ಕಪತ್ರ ನೋಡುವವರು ಯಾರು ಅಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಅದರ ಜೊತೆಗೆ ಈ ಸೌಜನ್ಯ ಕೊಲೆಯ ಪ್ರಕರಣ ಈಗ ಲೇಟೆಸ್ಟ್ ಆಗಿ ಅದನ್ನ ಮರು ತನಿಖೆ ಮಾಡುವುದಕ್ಕೂ ಕೂಡ ನ್ಯಾಯಾಂಗದ ಒಪ್ಪಿಗೆ ಸಿಕ್ಕಿಲ್ಲ, ಸಿಗಬೇಕಾಗಿತ್ತು. ರಿಪಬ್ಲಿಕ್ ಆಫ್ ಧರ್ಮಸ್ಥಳದಲ್ಲಿ ನ್ಯಾಯ ಧರ್ಮ ಅನ್ನುವುದು ಇದ್ದರೆ ಈ ಪ್ರಕರಣದ ಮರು ತನಿಖೆ ನಡಿಬೇಕಾಗಿತ್ತು. ಆದರೆ ಮರು ತನಿಖೆಗೂ ಕೂಡ ಅವಕಾಶ ಸಿಕ್ಕಿಲ್ಲ. ಸೊ ನನ್ನ ಪ್ರಶ್ನೆ ಇರುವುದು, ದರ್ಶನ್ ಕೂತ್ರೆ ನಿಂತ್ರೆ ಕೆರ್ಕಂಡ್ರೆ ಸುದ್ದಿ ಮಾಡ್ತಿರಲ್ಲ, ದರ್ಶನ್ ತಿಂದ್ನ ಇಲ್ವಾ, ನಿದ್ರೆ ಮಾಡನ ಇಲ್ವಾ, ಅವನಿಗೆ ಕಕ್ಕಸು ಬಂತ ಇಲ್ವಾ, ಕೆಳಗೆ ತೊಳ್ಕಣ್ಣ ಇಲ್ವಾ, ಹೀಗೆ ಸುದ್ದಿ ಮಾಡುವ ನೀವು ಯಾಕೆ ಸೌಜನ್ಯ ಪ್ರಕರಣವನ್ನು ಕೈಗೆತ್ಕೋತಾ ಇಲ್ಲ? ಸೌಜನ್ಯ ಪ್ರಕರಣವನ್ನು ಮುಚ್ಚಿ ಹಾಕುವುದಕ್ಕೆ ನಡೆದ 11 ವರ್ಷಗಳ ಕಂಟಿನ್ಯೂಯಸ್ ಆದ ಷಡ್ಯಂತ್ರ, ಅದರ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ? ಅದರ ಹಿಂದಿರುವವರು ಯಾರು? ಇದನ್ನ ತನಿಖಾ ವರದಿಯನ್ನು ಯಾಕೆ ನಮ್ಮ ಮಾಧ್ಯಮ ಮಾಡ್ತಿಲ್ಲ? ಇದಕ್ಕೆ ಬದಲಾಗಿ ಧರ್ಮಸ್ಥಳದಲ್ಲಿ ನಡೆಯುವ ಲಕ್ಷ ದೀಪೋತ್ಸವ, ಅಲ್ಲಿ ನಡೆಯುವ ಸರ್ವಧರ್ಮ ಸಮ್ಮೇಳನ, ಇದನ್ನು ಅದ್ಭುತವಾಗಿ ಕವರ್ ಮಾಡ್ತೀರಿ ತಾವು. ಆ ಮೂಲಕ ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಖ್ಯಾತಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಡುವಂತೆ ಮಾಡಿ. ಆದರೆ ಧರ್ಮಸ್ಥಳದ ಆ ಮೂಲೆಯಲ್ಲಿ ಆ ಕುರುಚಲಿನ ನಡುವೆ ಆ ಹೆಣ್ಣು ಮಗಳ ಹೆಣ ಬಿದ್ದಿತ್ತಲ್ಲ, ಆ ಹೆಣ ಕೆಡಗಿದವರು ಯಾರು? ಅದ್ರ ಬಗ್ಗೆ ಯಾಕೆ ತಾವು ಮಾತನಾಡ್ತಾ ಇಲ್ಲ? ಸೊ ಯಾರ ಮೇಲೆ ಆರೋಪಗಳಿದೆಯೋ, ವೀರೇಂದ್ರ ಹೆಗ್ಗಡೆಯ ಸಹೋದರನ ಮಗ ಆ ಸಹೋದರನ ಮಗನಿಗೆ ಎಷ್ಟು ಪಾಸ್ಪೋರ್ಟ್ಗಳಿವೆ? ಈ ಬಗ್ಗೆ ಧರ್ಮಸ್ಥಳದ ಏರಿಯಾದಲ್ಲಿ ಬೇರೆ ಬೇರೆ ಮಾತನಾಡಲಾಗ್ತಾ ಇದೆ. ಕೆಲವರು 3 ಪಾಸ್ಪೋರ್ಟು ಅಂತಾರೆ. ಒಂದು ಧರ್ಮಸ್ಥಳದ ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಬೆಂಗಳೂರು ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಮುಂಬೈ ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಹೀಗೆ 3 ಪಾಸ್ಪೋರ್ಟ್ ಇದೆ ಅಂತಾರೆ. ನಿಜನಾ ಅದು? ವೀರೇಂದ್ರ ಹೆಗಡೆಯ ಸಹೋದರನ ಮಗ, ಅವನು 3 ಪಾಸ್ಪೋರ್ಟ್ ಇದ್ದಿದ್ದು ನಿಜಾನ? ಈ ಪ್ರಕರಣ ನಡೆಯುವ ಸಂದರ್ಭದಲ್ಲಿ ಆತನಿಗೆ 23 ವರ್ಷ ಆಗಿತ್ತು, ಈಗ 34 ವರ್ಷ. ನಿಜವಾಗಿ ಇಡೀ ಸೌಜನ್ಯ ಪ್ರಕರಣ ಏನಿದೆ, ಈ ಪ್ರಕರಣವನ್ನು ಮುಚ್ಚಿ ಹಾಕುವುದರಲ್ಲಿ ಯಾರ ಪಾತ್ರ ಇದೆ ಸ್ವಾಮಿ? ಮಾಧ್ಯಮ ಯಾಕೆ ನ್ಯಾಯಬದ್ಧವಾಗಿ ಮಾತನಾಡ್ತಾ ಇಲ್ಲ? ನೀವು ದರ್ಶನ ಇದು ಕಕ್ಕಸು ಮಾಡಿದ್ನೋ ಇಲ್ಲೋ ಡಿ ಬಾಸ್ ಅಂತ ನೀವು ನೋಡುವವರು, ಕಕ್ಕಸು ಬಂತೋ ಇಲ್ಲೋ ಅಂತ ನೋಡುವವರು, ಅವ್ರಿಗೆ ಸರ್ಜಿಕಲ್ ಚಾರನ್ನ ತಂದು ಕೊಡಬೇಕೋ ಬೇಡವೋ ಅಂತ ಮಾತನಾಡುವವರು, ಇಡೀ ಸೌಜನ್ಯ ಬದುಕನ್ನು ಸರ್ಜರಿ ಮಾಡಿ ಮುಗಿಸ್ಬಿಟ್ರಲ್ಲ, ಅವರ ಕುಟುಂಬ ಕಣ್ಣೀರಿನಲ್ಲಿ ತೊಳೆಯುವಂತೆ ಆಯ್ತಲ್ಲ, ಯಾರು ಪ್ರಶ್ನಿಸುವವರೇ ಇಲ್ಲದಂತೆ ಆಯ್ತಲ್ಲ. ಇಡೀ ವ್ಯವಸ್ಥೆ, ರಾಜಕಾರಣಿಗಳು ಎಲ್ಲ ಹೋಗಿ ಕಾವಂದರ ಮುಂದೆ ಬಗ್ಗಿ ನಿಂತ್ಕೋತಾರೆ. ಆ ಹೆಣ್ಣು ಮಗಳ ಧ್ವನಿ ಕೇಳ್ತಾ ಇಲ್ಲ. ಈ ಬಗ್ಗೆ ಆಲೋಚಿಸಿ. ನನ್ನ ಮಾಧ್ಯಮ ಸ್ನೇಹಿತರು ಈ ಬಗ್ಗೆ ಆಲೋಚನೆ ಮಾಡಲಿ. Please think it over. ಇದು ಅಕ್ಷಮ್ಯ, ಇದು ಅಕ್ಷಮ್ಯ, ಇದು ಕ್ಷಮಿಸಲಾಗದಿರುವುದು. ನಮ್ಮ ಮಾಧ್ಯಮದ ವೈಫಲ್ಯ ಮತ್ತು ನಮ್ಮ ಮಾಧ್ಯಮ ಮಾರಾಟ ಆಗಿದೆ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.